ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಗಿ. ಹೊನ್ನಾಳಿ ತಾಲೂಕಿನ ಚೀಲೂರು ಗ್ರಾಮದಲ್ಲಿ ಐನೂರು ಮೀಟರ್ಗೊಂದು ಖಾಸಗಿ ಶಾಲೆ ತೆರೆಯಲು ಅನುಮತಿ ನೀಡಿದ ಅಧಿಕಾರಿಗಳ ವಿರುದ್ಧ ಹೊನ್ನಾಳಿ ತಾಲೂಕು ಎಸ್ಡಿಎಂಸಿ ಪದಾಧಿಕಾರಿಗಳು ಸುದ್ದಿಗೋಷ್ಠಿ ನಡೆಸಿದರು ಹಾಗೂ ಹೊನ್ನಾಳಿ ತಾಲೂಕಿನ ಹಲವಾರು ಸರ್ಕಾರಿ ಶಾಲೆಯ ಸಮಸ್ಯೆ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಹೊನ್ನಾಳಿ ತಾಲೂಕಿನ ಚೀಲೂರಿನಲ್ಲಿ ಖಾಸಗಿ ಶಾಲೆ ಪ್ರಾರಂಭಿಸಲು ಅನುಮತಿ ನೀಡಿದ ಹೊನ್ನಾಳಿ ತಾಲೂಕು ಶಿಕ್ಷಣ ಇಲಾಖೆ ಅಧಿಕಾರಿಗಳ ವಿರುದ್ಧ ಹೊನ್ನಾಳಿ ತಾಲೂಕು ಎಸ್ಡಿಎಂಸಿ ಕಮಿಟಿ ಆಕ್ರೋಶ. ಹೊನ್ನಾಳಿ ತಾಲೂಕಿನಲ್ಲಿ ಈಗಾಗಲೇ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆಯಾಗಿದ್ದು, ಇದರ ಬಗ್ಗೆ ನಮ್ಮ ಹೊನ್ನಾಳಿ ತಾಲೂಕು ಎಸ್ಡಿಎಂಸಿ ಕಮಿಟಿಯವರು ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸಿ ಗುಣಮಟ್ಟದ ಶಿಕ್ಷಣ ನೀಡಿ ವಿದ್ಯಾರ್ಥಿಗಳನ್ನು ಆಕರ್ಷಿಸುವ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುತ್ತಿದ್ದೇವೆ. ಆದರೆ ಶಿಕ್ಷಣ ಇಲಾಖೆಯ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಹಾಗೂ ಅಧಿಕಾರಿಗಳು ಸರ್ಕಾರಿ ಶಾಲೆಗೆ ಪ್ರೋತ್ಸಾಹಿಸುತ್ತಿರುವುದು ನಮಗೆ ಬೇಸರ ತಂದಿದೆ. ಹೊನ್ನಾಳಿ ತಾಲೂಕಿನ ಚೇಲೂರಿನಲ್ಲಿ ಸರ್ಕಾರಿ ಶಾಲೆಯಲ್ಲಿ ನೂರ ಎಪ್ಪತ್ತೈದು ಮಕ್ಕಳಿದ್ದು, ಇಂಗ್ಲಿಷ್ ಮೀಡಿಯಂ ಸರ್ಕಾರಿ ಶಾಲೆ ತೆರೆಯಲು ಮೀನಮೇಷವನ್ನು ಮಾಡುತ್ತಿದ್ದಾರೆ. ಚೇಲೂರಿನಲ್ಲಿ ಐನೂರು ಮೀಟರ್ಗೆ ಒಂದು ಖಾಸಗಿ ಶಾಲೆ ತೆರೆಯಲು ಅನುಮತಿ ಕೊಟ್ಟಿದ್ದಾರೆ ಹಾಗೂ ನ್ಯಾಷನಲ್ ಎಂಬ ಖಾಸಗಿ ಶಾಲೆ ಇದ್ದು, ಈಗ ಅದರಲ್ಲಿ ನಲವತ್ತು ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದಾರೆ. ಅದನ್ನು ನೂರ ಅರವತ್ತು ಮಕ್ಕಳು ವ್ಯಾಸಂಗ ಮಾಡುವಂತೆ ಸೆಕ್ಷನ್ ಓಪನ್ ಮಾಡುವುದಕ್ಕೆ ಹೊರಟಿದ್ದಾರೆ. ಇದಕ್ಕೆ ಅನುಮತಿ ನೀಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಅಧಿಕಾರಿಗಳು ಈ ಅನುಮತಿಯನ್ನು ತಕ್ಷಣವೇ ರದ್ದುಗೊಳಿಸಿ ನಮ್ಮ ಸರ್ಕಾರಿ ಶಾಲೆ ಅಭಿವೃದ್ಧಿಗೆ, ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡಬೇಕು. ಇಲ್ಲದಿದ್ದರೆ ನಮ್ಮ ಎಸ್ಡಿಎಂಸಿ ಕಮಿಟಿ, ಸರ್ಕಾರಿ ಶಾಲೆಯ ಪೋಷಕರು ಇವರ ಸಹಯೋಗದಲ್ಲಿ ಮಾರ್ಚ್ ಮೊದಲನೇ ವಾರ ಶಿಕ್ಷಣ ಇಲಾಖೆ ವಿರುದ್ಧ ಪ್ರತಿಭಟನೆ ಮಾಡುವುದಾಗಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗೆ ಮನವಿ ಸಲ್ಲಿಸಿದರು. ಹೊನ್ನಾಳಿ ತಾಲೂಕಿನಲ್ಲಿ ಕೆಲವು ಸರ್ಕಾರಿ ಶಾಲೆಯಲ್ಲಿ ಹೆಚ್ಚು ವಿದ್ಯಾರ್ಥಿಗಳು ಇರುವ ಶಾಲೆಯಲ್ಲಿ ಶಿಕ್ಷಕರು ಕಡಿಮೆ ಇದ್ದಾರೆ. ಕಡಿಮೆ ವಿದ್ಯಾರ್ಥಿಗಳು ಇರುವ ಶಾಲೆಯಲ್ಲಿ ಹೆಚ್ಚು ಶಿಕ್ಷಕರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಇದಕ್ಕೆ ಉದಾಹರಣೆ ಮಾರಿಕೊಪ್ಪದ ಶಾಲೆಯಲ್ಲಿ ಇಪ್ಪತ್ತೆಂಟು ಮಕ್ಕಳಿದ್ದು ನಾಲ್ಕು ಜನ ಶಿಕ್ಷಕರಿದ್ದಾರೆ. ಬಿಇಒ ಅವರ ಗಮನಕ್ಕೆ ತಂದರೂ ಏನೂ ಪ್ರಯೋಜನವಾಗುತ್ತಿಲ್ಲ. ಕೆಲವು ಶಿಕ್ಷಣ ಸಂಘ ಸಂಸ್ಥೆಗಳು ಭಾಗಿಯಾಗಿ ಸರ್ಕಾರಿ ಶಾಲೆಯಲ್ಲಿರುವ ಮಕ್ಕಳಿಗೆ ಪಾಠವನ್ನು ಮಾಡುತ್ತಿಲ್ಲ, ಮಕ್ಕಳ ಭವಿಷ್ಯವನ್ನು ಹಾಳು ಮಾಡುತ್ತಿದ್ದಾರೆ. ಬಿಇಒರವರು ಗಮನಕ್ಕೆ ತಂದರೂ ಯಾವುದೇ ಕಾರ್ಯರೂಪಕ್ಕೆ ಬಂದಿರುವುದಿಲ್ಲ. ಕೆಲವು ಶಿಕ್ಷಕರು ಶಾಲೆಗೆ ಸರಿಯಾಗಿ ಹೋಗುತ್ತಿಲ್ಲ. ರಿಯಲ್ ಎಸ್ಟೇಟ್, ಚೀಟಿ ವ್ಯವಹಾರ, ತೋಟ, ಮನೆ ಕೆಲಸಗಳಲ್ಲಿ ಬಹಳ ಬ್ಯುಸಿಯಾಗಿದ್ದಾರೆ. ನಮ್ಮ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡುತ್ತಿದ್ದಾರೆ. ಯಾವುದೇ ಕಾರಣಕ್ಕೂ ನ್ಯಾಷನಲ್ ಸ್ಕೂಲ್ ಚೀಲೂರು ಮುಂದಿನ ಸೆಕ್ಷನ್ ಓಪನ್ ಮಾಡಲು ಅನುಮತಿಯನ್ನು ಕೊಡಬಾರದು. ಕೊಟ್ಟರೆ ನಾವು ಅದರ ವಿರುದ್ಧ ಪ್ರತಿಭಟನೆ ನಡೆಸುವುದಾಗಿ ತೀಕ್ಷ್ಣವಾಗಿ ಹೊನ್ನಾಳಿ ತಾಲೂಕು ಎಸ್ಡಿಎಂಸಿ ಅಧ್ಯಕ್ಷ ಎ ಎಸ್ ಶಿವಲಿಂಗಪ್ಪ ಹಾಗೂ ನ್ಯಾಮತಿ ತಾಲೂಕು ಅಧ್ಯಕ್ಷ ಬಿವಿ ರಾಜಶೇಖರಪ್ಪ ಸುದ್ದಿಗೋಷ್ಠಿಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು.
ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದೆಯೇ? ಹೊನ್ನಳ್ಳಿಯ ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆಯಲ್ಲಿ ಕ್ಷಾರಸೂತ್ರ, ಕ್ಷಾರಕರ್ಮ, ಸ್ಕ್ಲೆರೋಥೆರಪಿ ಮೂಲಕ ಶಸ್ತ್ರಚಿಕಿತ್ಸೆ ರಹಿತ ಶೇಕಡ ನೂರರಷ್ಟು ಪರಿಹಾರ ಖಚಿತ. ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆ, ಖಾಸಗಿ ಬಸ್ ನಿಲ್ದಾಣದ ಪಕ್ಕ, ಕುರಿ ಮಾರುಕಟ್ಟೆ ಮುಂಭಾಗ, ಹೊನ್ನಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Moga Sultan B Pathan, M S general surgeon, C O L J B ಆಸ್ಪತ್ರೆ, mobile number nine double eight double zero four nine zero nine three.
ಎಲ್ಲರಿಗೂ ನಮಸ್ಕಾರ. ಪತ್ರಿಕಾ ಮಾಧ್ಯಮರಿಗೂ ಹಾಗೂ ನನ್ನ ಸ್ನೇಹಿತರಿಗೂ. ನಮ್ಮ ಉದ್ದೇಶ ಏನಪ್ಪ ಅಂದರೆ, ಸರ್ಕಾರಿ ಶಾಲೆ ಬೆಳೆಸ್ಬೇಕನ್ನೋ ಉದ್ದೇಶಪೂರ್ವಕವಾಗಿ ನಾವು ತಾಲೂಕು ಕಮಿಟಿಯವರು ಪ್ರತಿ ವರ್ಷದಂತೆ ಇವ ಎಲ್ಲ ಸರ್ತಿ ನಾವು ಎಲ್ಲ ಶಾಲೆ ಭೇಟಿ ಮಾಡ್ಕೊಂತ, ಕೆಲವು ಶಿಕ್ಷಕರು ಸರಿಯಾಗಿ ಪಾಠ ಮಾಡ್ತಾಯಿಲ್ಲ ಅಂಥವ್ರಿಗೆ ಒಂಚೂರು ನಾವು ಅವ್ರಿಗೆ ಎಚ್ಚರಿಕೆ ಕೊಡ್ಕಂತನ. ನಮ್ಮ ಉದ್ದೇಶ ಏನಪ್ಪ, ನಮ್ಮ ಸರ್ಕಾರಿ ಶಾಲೆ ಬೆಳೆಸ್ಬೇಕು ಅನ್ನೋ ಉದ್ದೇಶಪೂರ್ವಕವಾಗಿ ನಾವು ಸರ್ಕಾರಿ ಶಾಲೆ ಬೆಳೆಸ್ಬೇಕು ಅಂತ ಹೋರಾಟ ಮಾಡ್ತಾಯಿದ್ದೀವಿ. ಹಾಗಾಗಿ ನಮ್ಮ ಚೀಲೂರು ಸರ್ಕಲಲ್ಲಿ ಸರ್ಕಾರಿ ಶಾಲೆ ನೂರ ಎಪ್ಪತ್ತೈದು ಮಕ್ಕಳೈತಿ. ಅಲ್ಲಿ ಇಂಗ್ಲೀಷ್ ಮೀಡಿಯಮ್ ಕೊಡ್ರಿ ಅಂತ ಹೇಳಿ ನಾವು ಹೋರಾಟ ಮಾಡಕ್ಕೆ ಅಂದ್ಕೊಂಡಿರೋದು. ಅಲ್ಲಿ ಏನಪ್ಪ ಅಂದರೆ, ಪ್ರೈವೇಟ್ನವರಿಗೆ ನಮ್ಮ ಸರ್ಕಾರಿ ಅಧಿಕಾರಿಗಳು ಒತ್ತು ಕೊಡ್ತಾ ಇದ್ದಾರೆ. ಅರವತ್ತು ಮಕ್ಕಳಿಗೆ ಪರ್ಮಿಷನ್ ತಗೊತಾ ಇದ್ದಾರೆ. ನೂರ ಅರವತ್ತು ಮಕ್ಕಳು, ನೂರ ಎಂಬತ್ತು ಮಕ್ಕಳು ಪಾಠ ಮಾಡ್ತಾರೆ. ಶಿಕ್ಷಣ ಇಲಾಖೆ ಮತ್ತು ಏನು ಮಾಡ್ತೈತಿ ಇಲ್ಲಿ? ಪಿ ಒ ಆಗಲಿ, ಅಧಿಕಾರಿಗಳು ಪ್ರತಿಯೊಬ್ಬರು ಇವರೇ ಮಾಡ್ತಾರೆ. ಹಂಗೆ ನಾವು ವಿರುದ್ಧ ಹೋರಾಟ ಮಾಡ್ತಾಯಿದ್ವಿ. ಅಲ್ಲಿ ಚೀಲೂರು ಸರ್ಕ ಚೀಲೂರು ಸರ್ಕಲ್ಲಿನಲ್ಲಿ ಅಲ್ಲಿ ಹಣಬೆ ತೈಡ ಕಾನ್ವೆಂಟ್ಗಳಾಗ್ತಾವೆ. ಐನೂರು ಮೀಟ್ರಿಗೆ ಒಂದು, ಸರ್ಕಾರದ ರೂಲ್ಸ್ ಪ್ರಕಾರ ಇರೋದು ಮೂರು ಕಿಲೋಮೀಟ್ರ್ ಒಂದು ಕಾನ್ವೆಂಟ್ ಶಾಲೆ ಇರಬೇಕು ಅಂತೇಳಿ. ಇವ್ರು ಹೆಂಗೆ ಮಾಡ್ತಾರಪ್ಪ ಅಂದ್ರೆ, ಐನೂರು ಮೀಟ್ರಿಗೆ ಒಂದು ಕಾನ್ವೆಂಟ್ ಕೊಡ್ತಾರೆ. ನಮ್ಮ ಸರ್ಕಾರಿ ಶಾಲೆ ಮಕ್ಳು ಎಲ್ಲಿಗೆ ಹೋಗ್ಬೇಕು? ಎಸ್ ಸಿ ಎಸ್ ಟಿ ಮಕ್ಳು ಎತ್ಲ ಹೋಗ್ಬೇಕು? ಬಡವ್ರ ಮಕ್ಳು ಎತ್ಲ ಹೋಗ್ಬೇಕು? ಇವ್ರು ಈ ಥರ ಮಾಡ್ಕೊಂತ ಹೋದರೆ ಮತ್ತು ನಮ್ಮ ಸರ್ಕಾರದ ಶಾಲೆಯಲ್ಲಿ ಬೆಳಿಬೇಕು? ಇವ್ರು ಹಂಗಾರೆ ಇವರು ಸರ್ಕಾರಿ ಕೆಲಸ ಬಿಟ್ಟು ಖಾಸಗಿ ಕೆಲಸ ಮಾಡ್ಕೊಂಡಿದ್ದಾರೆ ಇವರು. ಹಂಗಾಗಿ ಪ್ರತಿಯೊಬ್ಬರು ನಾವು ಸರ್ಕಾರಿ ಶಾಲೆ ಬೆಳೆಸ್ಬೇಕು ಅನ್ನೋ ಉದ್ದೇಶಪೂರ್ವಕವಾಗಿ ನಾವು ಪ್ರತಿ ವರ್ಷ ಸೈಕಲ್ಗಳಾಗಲಿ, ಒಂದು ಬಟ್ಟೆ ಆಗಲಿ, ಒಂದು ಬ್ಯಾಗ್ ಆಗಲಿ, ಒಂದು ವಾಟರ್ ಬಾಟ್ಲ್ ಆಗಲಿ, ಸ್ಟ್ಯಾಂಡ್ ಆಗಲಿ ನಾವು ಕೊಟ್ಕೊಂಡು ಬರ್ತಾಯಿದ್ವಿ. ಸರ್ಕಾರಿ ಅಧಿಕಾರಿಗಳು ಅದೇನಿಲ್ಲ. ಇವ್ರೇನಪ್ಪ, ನಾವು ಬಿ ಒ ಕೇಳಿದರೆ ಬಿ ಒ ಮನವಿ ಮಾಡಿ ಮಾಡಿ ಸಾಕಾಗೋದು ನಮಗೆ. ಬಿ ಒ ಇಲ್ಲ ಅಧ್ಯಕ್ಷ, ನಾವು ಹಂಗೆ ಮಾಡ್ತೇವೆ, ಹಿಂಗೆ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಇವರು ಬಿ ಒ ಹತ್ತು ಪೈಸೆ ಕೆಲಸನ ಮಾಡ್ತಾ ಇಲ್ಲ. ಇವ್ರು ಏನಪ್ಪ ಅಂದ್ರೆ ಎಸ್ ಎಲ್ ಸಿ ಎಕ್ಸಾಮ್ ತರ್ಬೇಕು, ಎಸ್ ಎಲ್ ಸಿ ರಿಸಲ್ಟ್ ತರಬೇಕು ಅಂತ ಹೋರಾಟ ಮಾಡ್ತಾರೆ. ನಮ್ಗೆ ಎಸ್ ಎಲ್ ಸಿ ರಿಸಲ್ಟ್ ಬೇಕಾಗಿರೋದು ಏನಪ್ಪ ಅಂದರೆ, ಎಸ್ ಎಲ್ ಸಿ ರಿಸಲ್ಟ್ ಬಂದೇ ಬರ್ತದೆ. ಈಗ ಇವತ್ತು ನಾವು ನೆನಪು ಮಾಡಬೇಕು, ನಮ್ಮ ಹೊನ್ನಾಳಿ ತಾಲೂಕು ಶಿಕ್ಷಣ ಇಲಾಖೆಯನ್ನು ಪ್ರಥಮ ಒಂದನೇ ಸ್ಥಾನಕ್ಕೆ ತಂದಂಥ ನಮ್ಮ ರಾಜಶೇಖರ್ ಬಿ ಒ. ಎರಡನೇ ಆಗಿ ಅವರು ಅವ್ರು ಹೋದ್ಮೇಲೆ ಮತ್ತೊಂದಿಬ್ಬರು ಅಧಿಕಾರಿಗಳು ಬಂದರು. ನಮ್ಮ ಶಿಕ್ಷಣ ಇಲಾಖೆ ನಮ್ಮ ತಾಲೂಕಿನ ಹಾಳಾಗೋತು. ಮತ್ತು ನಂದ ನಂಜರಾಜ್ ಅಂತ ಒಬ್ಬರು ಇಲಾಖೆ ಬಂದರು, ಬಿ ಒ ಸಾಹೇಬ್. ಇವತ್ತು ಅವ್ರು ನಮ್ಮ ತಾಲೂಕು ಜನ ನೆನೆಸ್ಬೇಕು. ಯಾಕಪ್ಪ ಅಂದರೆ, ಒಂದು ಎಸ್ ಎಲ್ ಸಿ ರಿಸಲ್ಟನ್ನು ಎರಡನೇ ಸ್ಥಾನಕ್ಕೆ ತಂದು, ನಮ್ಮ ದಾವಣಗೆರೆ ಡಿಸ್ಟಿಕ್ನ ಹತ್ತನೇ ಸ್ಥಾನ ಇದ್ದಂಥ ರಿಸಲ್ಟನ್ನು ಎರಡನೇ ಸ್ಥಾನಕ್ಕೆ ತಂದು, ಎಲ್ ಪಿ ಎಸ್ ಆಗಲಿ, ಎಚ್ ಪಿ ಎಸ್ ಆಗಲಿ, ಮಾಸ್ಟರ್ಗಳಿಗೆ ಒಂದು ಒಳ್ಳೆ ಒಂದು ಸಾಥ್ ಕೊಟ್ಕೊಂತಾನ ಒಂದು ಒಳ್ಳೆ ನಮಗೆ ವ್ಯವಸ್ಥೆ ಮಾಡಿಕೊಟ್ರು ಅವರು. ಹಂಗಾಗಿ ನಮ್ಮ ಎಲ್- ಸರ್ಕಾರಿ ಶಾಲೆಗಳು ಒಳ್ಳೆ ಅಭಿವೃದ್ಧಿ ಬಂದು, ಈಗ ಮತ್ತೆ ಆರು ತಿಂಗಳಿಂದ ನಮ್ಮ ಹೊಸ ಬಿ ಒ ಆಗಿ ಬಂದರು ನಿಂಗಪ್ಪನವರು. ಇವ್ರು ಬಂದಮೇಲೆ ನಮ್ಮ ಎಲ್ ಪಿ ಎಸ್ ಶಾಲೆಗಳಲ್ಲಿ, ಎಚ್ ಪಿ ಎಸ್ ಶಾಲೆಗಳು ಟೀಚರ್ಸ್ಗಳು ಸರಿಯಾಗಿ ಪಾಠ ಮಾಡ್ತಾಯಿಲ್ಲ. ಇವ್ರು ಏನಪ್ಪ ರಿಯಲ್ ಎಸ್ಟೇಟ್ಗಳು ಮಾಡ್ತಾರೆ, ಹೊಲ ಮನೆ ಗದ್ದೆ, ಆಮೇಲೆ ಪ್ರತಿ ಇದು ಇದೇ ಮಾಡ್ಕೊಂತ ಹೋಗ್ತಾ ನಮ್ಮ ಮಕ್ಳಿಗೆ ಇವತ್ತು ಎಜುಕೇಷನ್ ಹಾಳಾಗೋಯ್ತು ನಮ್ಮ ತಾಲೂಕಿಂದು. ಹಾಗಾಗಿ ನಾವು ಮನವಿ ಕೊಟ್ಟು ಕೊಟ್ಟು ಸಾಕಾಗಿ ಒಂದು ಪ್ರೆಸ್ ಮೀಟ್ ಮಾಡಿ ನಾವು ಈ ಥರ ಹೋರಾಟ ಮಾಡ್ಬೇಕು ಅಂತ ಹೇಳಿ ಮತ್ತು ಇವತ್ತಿಂದ ಹಮ್ಮಿಕೊಂಡಿದ್ದೀವಿ. ನಾವು ಪ್ರತಿ ಹೋರಾಟ ಮಾಡ್ಕೊಂತ ಬರ್ತದೆ. ಏನಪ್ಪ ಅಂದರೆ ನೋಡಿ, ಎಲ್ ಪಿ ಎಸ್ನಾಗ ಹೆಂಗಪ್ಪ ಅಂದರೆ ಅಲ್ಲಿ ಸರ್ಕಾರ ಆದೇಶ ಮಾಡಿದ್ವಿ ಯಾರನ್ನೂ ಫೇಲ್ ಮಾಡೋಂಗಿಲ್ಲ ಅಂತ. ಆ ಸರ್ಕಾರ ಆದೇಶ ಮಾಡಿರೋ ಉದ್ದೇಶಪೂರ್ವಕವಾಗಿ ಇವರೊಬ್ಬರು ಟೀಚರ್ ಶಾಲೆಗೆ ಹೋಗ್ತಿರ್ತಾರೆ, ನಿನ್ನೊಬ್ಬ ಟೀಚರ್ ಮನೆಗೆ ಹೋಗ್ತಾ ಶಾಲೆಗೆ ಬರ್ತಾ ಇಲ್ಲ. ಇವ್ರು ಯಾಕೆ ಸರ್ಕಾರಿ ಸಂಬಳ ಕೊಡಬೇಕು? ನಾವು ಎಂಟತ್ತು ಸರ್ಕ ಹೈಸ್ಕೂಲ್ಗಳಿಗೆ ಹೋದ್ವಿ ಭೇಟಿ ಮಾಡೋಣ ಅಂತ, ಅಲ್ಲಿ ಆ ಅನ್ನೋ ಅಕ್ಷರ ಬರ್ತಾ ಇಲ್ಲ, ಆಮೇಲೆ ಎ ಬಿ ಸಿ ಡಿ ಬರ್ತಾ ಇಲ್ಲ. ಮತ್ತು ಇವ್ರು ಯಾಕೆ ಮಿಡ್ಲ್ ಸ್ಕೂಲ್ ಮಾಸ್ಟರ್ಗಳು ಬೇಗ ಸಂಬಳ ಕೊಡೋಕೆ ಸರ್ಕಾರ? ಇವ್ರು ಬಿಡಲಿ, ಹೈಸ್ಕೂಲ್ ಮಾಸ್ಟರ್ಗೆ ಕೊಡಲಿ ಅಷ್ಟು ಕಂಪಲ್ಸರಿ ಶಾಲೆಯ ಸ್ಯಾಲ್ರಿನ. ಹಂಗಾಗಿ ನಾವು ಪ್ರತಿ ಹೋರಾಟ ಮಾಡ್ತಾಯಿದ್ದೀವಿ, ಮಾಡ ಮಾಡ್ತೀವಿ ಮುಂದಕ್ಕೂ. ಈಗ ಹೆಂಗಪ್ಪ ಅಂದರೆ ಹೊಲ ಎದ್ದು ಬದ ಎದ್ದು ಬೇಲೆದ್ದು ಹೊಲ ಮೇಯ್ತೈತೆ, ಆ ಸ್ಥಿತಿ ನಮ್ಮ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಆಗೈತಿ. ಮತ್ತು ನಾವು ಮುಂದೆ ಎಜುಕೇಷನ್ ಎಲ್ಲಿ ಹೋಗ್ಬೇಕು, ನಾವು ಬಡವ್ರ ಮಕ್ಳು ಎಲ್ಲಿ ಕಲಿಬೇಕು? ಇವ್ರು ಬರೀ ಅಧಿಕಾರಿಗಳು, ಬರೀ ಇವರು ದೊಡ್ಡ ದೊಡ್ಡ ಉದ್ಯಮಗಳ ಜೊತೆ ಶಾಮೀಲಾಗಿ ಇವರು ಅವ್ರಿಗೆ ಪರ್ಮಿಷನ್ ಕೊಟ್ಕೊತ ಹೋಗ್ತಾರಲ್ಲ, ಅದನ್ನ ರದ್ದು ಮಾಡ್ಬೇಕು. ಈಗ ನ್ಯಾಷನಲ್ ಆ ನ್ಯಾಷನಲ್ ಶಾಲೆ ಒಂದು ಏನೈತೋ ನಮ್ಗೆ ಎಲ್ಲರ ಮುಂದೆ ಮತ್ತು ಅವ್ರು ಮುಂದುವರಿಯ ಕೊಟ್ಟರೆ, ಹೆಚ್ಚಿನದಾಗಿ ಸೆಕ್ಷನ್ಗಳು ಮಾಡಿಕೊಟ್ರೆ ನಾವು ಉಗ್ರ ಹೋರಾಟ ಮುಂದಿನ ದಿನಗಳಲ್ಲಿ ಬಿ ಒ ಆಫೀಸ್ ಮುಂದೆ ಪ್ರತಿಭಟನೆಗೆ ಹಮ್ಮಿಕೊಂಡಿದ್ದೀವಿ. ನೋಡಿ, ಬಿ ಒ ಅನ್ನೋ ಮಾತು ಕೇಳಿದ್ವಿ, ಆತ ಅಧ್ಯಕ್ಷ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ಮುಂದಿನ ತಿಂಗ್ ಮಾರ್ಚ್ ತಿಂಗಳಲ್ಲಿ ಪ್ರಥಮ ಮೊದಲನೇ ಸೋಮವಾರ ಯಾವ್ದು ಬರ್ತದೆ ಪ್ರತಿಭಟನೆ ನಾವು ಹಮ್ಮಿಕೊಡ್ತೀವಿ. ಪ್ರತಿ ಪ್ರತಿ ಒಂದು ಶಾಲೆ ಎಸ್ ಡಿ ಎಮ್ ಸಿಯರಾಗಲಿ, ತಾಲೂಕು ಎಸ್ ಡಿ ಎಮ್ ಸಿಯರಾಗಲಿ, ಎಲ್ಲ ಎಸ್ ಡಿ ಎಮ್ ಸಿಯರ್ ಕರೆಸಿ ನಾವು ಒಂದು ದೊರಿ ಮೇ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಯಾಕಂದ್ರೆ ನಮಗೆ ಸರ್ಕಾರಿ ಶಾಲೆ ಬೆಳಿಬೇಕು, ನಮ್ಮ ಬಡವರು ಎಜುಕೇಷನ್ ಸಿಗಬೇಕು ಅಂತ ನಾವು ಹೋರಾಟ ಮಾಡ್ತಾಯಿದ್ವಿ. ಆ ಉದ್ದೇಶಪೂರ್ವಕವಾಗಿ ಇವ್ರು ನೋಡಿ ಮೊನ್ನೆ ಬೆಂಗಳೂರಿಗೆ ಮೀಟಿಂಗ್ ಕರೆದಾರೆ ಎನ್ ಜಿ ಒ ನಿರ್ದೇಶಕರನ್ನ. ನೋಡಿ, ನಮ್ಮ ಸರ್ಕಾರಿ ಶಾಲೆಗಳು ಮೇಷ್ಗಳು ಒಂದು ಹತ್ತು ಹದಿನೈದು ಜನ ಇದ್ದಾರೆ. ಮತ್ತು ಅಲ್ಲಿ ಸರ್ಕಾರಿ ಶಾಲೆ ಮಕ್ಕಳು ಪಾಠ ಆಳ್ತಾ ಆಳತ್ತ ಅದಕ್ಕೆ ಯಾರು ಹೊಣೆ? ನೇರ ಹೊಣೆ ಬಿ ಒ. ಅವ್ರ ಆಕ್ಷನ್ ತಗೊಳ್ರಿ ಅಂದ್ರೆ ಇವ್ರು ತಗೊಂತ ಇಲ್ಲ. ಈ ಬಿ ಒ ಏನು ಮಾಡ್ತಾರೆ ಅಂತ ನಮಗೆ ಕಂಪಲ್ಸರಿ ಆಗ್ತಾಯಿಲ್ಲ. ಹಂಗಾಗಿ ನಾವು ಬಿ ಒ ವಿರುದ್ಧ ಹೋರಾಟ ಮಾಡ್ತಾಯಿದ್ವಿ. ಬಿ ಒ ಏನಪ್ಪ ಅಂದ್ರೆ ಒಂದು ಒಳ್ಳೆಯ ಸ್ಪಂದನೆ ಮಾಡಿ ನಮಗೆ ಕೆಲಸ ಮಕ್ ಶಿಕ್ಷಕರಿಗೆ ಕೊಟ್ಟರೆ ಮಾಡಲಿ, ಅವ್ರೇನು ಕೊಡಲಿ, ಇಲ್ಲ ಅವ್ರನ್ನ ಅಧಿಕಾರದಿಂದ ಸಸ್ಪೆಂಡ್ ಮಾಡ್ತಾರೋ ಅವ್ರಿಗೇನು ಪನಿಷ್ಮೆಂಟ್ ಮಾಡ್ತಾರೋ ನೋಡ್ತೀನಿ. ಒಂದು ನಾಲ್ಕು ದಿವಸ ಕಾದು ಮತ್ತು ನಾವು ದೊಡ್ಡ ಹೋರಾಟ ಹಮ್ಮಿಕೊಳ್ತೀವಿ. ಇಷ್ಟಕ್ಕಾಗಿ ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲ ದಿವಸ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ
ಸರ್, ಇನ್ನೊಂದು, ನೀವು ಬಿ ಒ ಹೇಳ್ತಿರಲ್ಲ ಈ ರೀತಿ ಎಲ್ಲ ಸಮಸ್ಯೆ, ಅದಕ್ಕೆ ಅವ್ರು ಏನು ನಿಖರವಾಗಿ ಏನು ನಿಮಗೆ ಒಂದು ಮಾಹಿತಿ ಕೊಟ್ಟರು?
ಹ್ಞೂ
ಇಲ್ಲ ನಿಮ್ಮನ್ನೇ ಕರ್ಕೊಂಡೋಗಿ ಶಾಲೆ ಬಗ್ಗೆ ಏನಾರು ತೋರಿಸಿ ನೀವೇನಾರು ಆ ಥರ ಏನಾರು ಮಾಡಿದ್ರಾ? ಇಲ್ಲ ಹಂಗೆ ಸುಮ್ಮನೆ ಅವ್ರು ಬರೀ ಒಂದು ಮನವಿ ಥರ ಹೇಳಿ ಬಂದ್ರೋ? ಅದನ್ನು ಫಾಲೋ ಅಪ್ ಮಾಡಿದ್ರೋ ಇಲ್ಲೋ?
ನಾವು ನಾವು ಬಿ ಒ ಪಿ ಸಿ ಕೇಳೋಕೆ ಹೋದಾಗ ಅಂತ ಬರ್ತಾರೆ, ಗಾಳಿ ಗುಂಡು ಹೊಡಿತಾರಲ್ಲ ಹಂಗೆ ಗಾಳಿ ಗುಂಡು ಹೊಡೆದ್ಬಿಡೋದು.
ಅಲ್ಲ ಸರ್, ಈಗ ನೀವು ಹೇಳಿದ್ರಿ ಅಲ್ಲಿ ಮಾಸ್ಟ್ರು ಒಬ್ಬರು ಬರ್ತಾರೆ, ಒಬ್ಬರು ಮನೆಗೆ ಹೋಗ್ತಾರೆ ಅಂತೆ.
ಹ್ಞೂ
ಆಧಾರ ಇಲ್ಲದೆ ನಾವು ಅವರಿಗೆ ಒಂದು ಏನು ಆರೋಪ ಮಾಡ್ತೇವಲ್ಲ, ಅದು ತಪ್ಪು ಅನ್ಸಲ್ವಾ?
ಫೋಟೋ ಸಮೇತ ಕೊಟ್ಟಿದ್ವಲ್ಲ ಇವರಿಗೆ,
ಅವರಿಗೆ ಹಾಜರಾತಿ ಅವನ್ನೆಲ್ಲ ಪರೀಕ್ಷೆ ಮಾಡಿದಾರಾ ಏನು ಇಲ್ವಾ?
ಫೋಟೋ ಸಮೇತ ಹೇಳ್ತೀವಿ. ಹೌದು, ಇವ್ರು ಏನು ಮಾಡಿಲ್ಲ ಇವರು ಅದನ್ನ ನೋಡ.
ಹ್ಞೂ ಅಲ್ಲ, ನೀವು ನೀವು ಅವರಿಗೆ ಆರೋಪ ಮಾಡಿದ್ರಲ್ಲ, ಹಾಜರಾತಿ ಅವ್ರು ಇಲ್ಲದನ್ನು ನೀವು ಸಾಕ್ಷಿ ಸಮೇತ ತಗೊಂಡಿದ್ದೀರಾ?
ಹಾಂ, ಇಲ್ಲಿ ತಗೊಂಡು ಅದು ತಗೊಂಡು ಅದು ಕೇಳಿ ಉದ್ದೇಶಪೂರ್ವಕ ನಾವು ಬಿ ಒ ತಕ್ಕ ಬಂದದ್ದು. ನಾವು ಬಿ ಒ ಥರ ಬಂದ್ವಿ ನಾವು. ಅವು ಏನಂದ್ರೆ ಇಲ್ಲ ಇದು
ಯಾಕೆಂದರೆ ಯಾಕೆ ಕೇಳ್ತಾ ಇದ್ದೇವೆ ಅಂದರೆ, ಆರೋಪ ಮಾಡೋಕ್ಕಂತ ಮುಂಚೆ ಅವರು ಆರೋಪ ಮಾಡಿದಾರೆ ಇಲ್ವೋ, ಅಲ್ಲಿ ಮನೆಗೆ ಹೋಗಿದಾರೆ ಇಲ್ಲ ಅಂತ ಬೇಕಲ್ಲ, ಅದಕ್ಕೆ ಕೇಳಿ.
ಹ್ಞೂ ನಾವು ಸಾಕ್ಷಿ ಸಮೇತನೆಲ್ಲ ಫೋಟೋ ಕೊಟ್ಟಿವಿ ಇವರಿಗೆ, ಬಿ ಅವರಿಗೆ. ಅವ್ರು ಅದನ್ನ ಯಾವುದು ಪರಿಗಣನೆ ತಗೊಳ್ಳಿಲ್ಲ ಅವರು. ಇಲ್ಲ ಸರಿ ಮಾಡ್ತೀವಿ ಸರಿ ಮಾಡ್ತೀವಿ ಈ ರೀತಿ ಹೇಳ್ತಾರೆ ನಮಗೆ.
ಸರ್ ಈಗ
ಈಗ ಟೈಮಿಂಗ್ಸು ಒಂಬತ್ತುವರೆ ಟೈಮಿಂಗ್ಸ್ ಇರೋದು, ಹತ್ತು ಹತ್ತು ಖಾಲಿ ಹೋದ್ರೆ ಮೇಷ್ಗಳೆಲ್ಲ ಫೋಟೋ ಹೊಡೆದಾಕಿದ್ವಿ ನಾವು.
ಒಟ್ಟೆ
ಸಾಯಂಕಾಲ ನಾಲ್ಕು ಗಂಟೆ ಮೂರು ಮುಕ್ಕಾಲಿಗೆ ಮೂರು ಐವತ್ತಕ್ಕೆ ಮೂರು ವರೆ ಹೋದ ಮೇಷ್ಗಳೆಲ್ಲ ಫೋಟೋ ಹೊಡೆದಾಕಿದ್ವಿ ನಾವು. ಮತ್ತು ಇದ್ರ ಬಗ್ಗೆ ನೀನೇ ಇವ್ರು ಕ್ರಮ ತಗೊಂಡಿಲ್ಲ ಇವರು, ಮತ್ತು ಇವ್ರು ಏನು ಅಂತ ಇವರು ನಮಗೆ ಅದು ಬೇಕಾದ ಪ್ರಶ್ನೆ ಉದ್ಭವ ಇರೋದಿಲ್ಲ ಇಲ್ಲಿ. ಈಗ ಅವ್ರ ಮೇಲೆ ಕ್ರಮ ತಗೊಂಡ್ರೆ ಅವ್ರು ಕರೆಕ್ಟ್ ಜಗ್ಗಿಸ್ದಾಗ ಟೈಮಿಂಗ್ಸ್ ಬಂದು ಟೈಮಿಂಗ್ಸ್ ಹೋಗ್ತಾ ಇದ್ರು ಶಿಕ್ಷಕರು, ಅದನ್ನ ಪಾಲನೆ ಮಾಡ್ತಾ ಇಲ್ಲಲ್ಲ ಇವರು. ನಮ್ಗೆ ಅದು ಬೇಕಾಗಿರೋದು ಟೈಮಿಂಗ್ಸಿಂದು. ಅದು ಉದ್ದೇಶಪೂರ್ವ ನಾವು ಹೋರಾಟ ಮಾಡ್ತೀವಿ.
ಇದು ಇದ್ರ ಬಗ್ಗೆ ಈಗ ಬಿ ಒ ಆಫೀಸ್ ಏನು ಬಿ ಒ ಇದಾರಲ್ಲ, ಅವರಿಗೆ ಮಾತಾಡಿದರೆ ಈಗ ಆಲ್ರೆಡಿ?
ಮಾತಾಡಿದ್ವಿ, ಅವ್ರ ಮೇಲೆ ಕ್ರಮ ತಗೊಂತೀವಿ ಕ್ರಮ ತಗೊಂತೀವಿ ಅಂತಂದರೆ ಹಂಗಾದ್ರೆ ಅವು ನಿನ್ನೊಂದು ಪ್ರಶ್ನೆ ಏನಪ್ಪ ಅಂದರೆ, ಇಪ್ಪತ್ತೆಂಟು ಹುಡುಗರ ಮ ಶಾಲೆಗಳಿಗೆ ನಾಲ್ಕು ಜನ ಶಿಕ್ಷಕರು ಅದಾರೆ. ಎಪ್ಪತ್ತು ಎಂಬತ್ತು ತೊಂಬತ್ತಿರೋ ಶಾಲೆಗಳು ಮೂವರು ನಾಲ್ಕು ಶಿಕ್ಷಕರದಾರೆ. ಮತ್ತು ಇವರು ಶಿಕ್ಷಕರು ಇವರು ಬಿ ಒ ಆದವರು ಅವ್ರನ್ನ ತೆಗೆದಲ್ಲಿ ಹೆಚ್ಚಿನ ಮಕ್ಕಳಿರತಕ್ಕ ವರ್ಗಾವಣೆ ಮಾಡಬೇಕು. ಅದನ್ನ ಕೇಳಿ ನಮಗೆ ಅದು ಪರ್ಮಿಷನ್ ಇಲ್ಲ ಅಂತಾರೆ. ಡೆಪ್ಟೇಷನ್ಗಳಾದ್ರೆ ಇವ್ರು ಮಾಡ್ತಾರಲ್ಲ, ಮತ್ತು ಅದಕ್ಕೆ ಪರ್ಮಿಷನ್ ಯಾರು ಕೊಡ್ತಾರೆ ಅದಕ್ಕೆ? ಆಮ್ಯಾಗ ಐವತ್ತೊಂಬತ್ತು ಮಕ್ಕಳದಾವೆ, ಅಲ್ಲಿ ಆರು ಜನ ಶಿಕ್ಷಕರದಾರೆ. ಎಂಬತ್ತು ಮಕ್ಕಳದಾರೆ, ಅಲ್ಲಿ ಬರೀ ಮೂವರು ಶಿಕ್ಷಕರದಾರೆ. ಮತ್ತು ಇದು ಹೊಣೆ ಯಾರು? ಈ ಬಿ ಒ ಡೈರೆಕ್ಟ್ ಇದು ಹೊಣೆ ಆಗೋದು. ಮತ್ತು ಇಂಥವನ್ನ ಪರಿಶೀಲನೆ ಮಾಡ್ತೀವಿ ನಾವು. ಇಂಥವನ್ನೆಲ್ಲ ಬಯೋಡೇಟಾನೆಲ್ಲ ಕೊಟ್ಟು ಅವರಿಗೆ, ಬಿ ಒ ಅವರಿಗೆ, ನೋಡಿ ಸರ್ ಇಂಥ ಶಾಲೆಗಳು ಹಿಂಗಾಗ್ತೈತಿ, ಇಂಥ ಶಾಲೆಗಳು ಹಿಂಗಾಗ್ತೈತಿ ಎಲ್ಲ ಕೊಟ್ಟರು ಹ್ಞೂ ನೋಡ್ತೀವಿ ಮಾಡ್ತೀವಿ ನೋಡ್ತೀವಿ ಮಾಡ್ತೀವಿ ಬರೀ ಇದೇ ಮಾಡ್ಕೊಂತಾನೆ ಇವ್ರು ಬರ್ತಾರಂದ್ರು.
ಆದರೆ ಯಾವುದೂ ಆಗಿಲ್ಲ.
ಯಾವುದೂ ಆಗಿಲ್ಲ.
ಹ್ಞೂ ಯಾವ ಶಾಲೆಗೂ ಹೋಗೋರು ಭೇಟಿ ನೀಡಿ ಅಲ್ಲಿನ ಸಮಸ್ಯೆ ಇರ್ಬೋದು,
ಭೇಟಿ ಮಾಡಿ ಕೇಳಿದ್ರೆ ಸುಮ್ಮನೆ ಹೇಳ್ತೀವಿ,
ಇಲ್ಲ ಸರ್.
ಇಲ್ಲ ನಿಮ್ಮನ್ನೂ ಕರ್ಕೊಂಡು ಹೋಗಿಲ್ಲ ಆ ಶಾಲೆ ಎಸ್ ಡಿ ಎಮ್ ಸಿ ಅಧ್ಯಕ್ಷರನ್ನು ಯಾರನ್ನೂ.
ಎಲ್ಲಿಗೂ ಇಲ್ಲ ಸರ್.
ಹ್ಞೂ.
ನಾವು ಬರ್ತೀವಿ ಸರ್ ಅಂದರೆ ಇಲ್ಲ ನಾವು ಹೋಗಿ ಬಂದೀವಿ ನಾವು ಹೋಗಿ ಬಂದೀವಿ ಅಂತ ಅಲ್ಲಿ ನಾವು ಇಲ್ಲಿ ವಿಚಾರಣೆ ಮಾಡಿದರೆ ಇಲ್ಲಪ್ಪ ಬಂದಿಲ್ಲ ಬಂದಿಲ್ಲ ಅಂತ ಬೇರೆ ಕಡೆ ಶಿಕ್ಷಕರು ಹೇಳ್ತಾರೆ, ಅಲ್ಲಿ ಎಸ್ ಡಿ ಎಮ್ ಸಿಯವರು ಹೇಳ್ತಿರ್ತಾರೆ.
ಸರ್, ನಮ್ಮ ತಾಲೂಕಿನ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿಯದೆ, ಯಾವ ಒಬ್ಬ ರಾಜಕಾರಣಿಗಳಿಗೂ ಮತ್ತೊಬ್ಬ ದೊಡ್ಡ ದೊಡ್ಡ ನಾಯಕರಿಗೂ ಮಣಿಯದೆ, ನಮ್ಮ ಕಡು ಬಡ ಮಕ್ಕಳು, ಹಿಂದುಳಿದ ವರ್ಗಗಳ ಮಕ್ಕಳು ಅಂದರೆ ಎಸ್ ಸಿ ಎಸ್ ಟಿ ನಮ್ಮಂಥ ಮಕ್ಕಳಿಗೆ, ಮಕ್ಕಳು ಶಿಕ್ಷಣದಿಂದ ವಂಚಿತರಾಗದಂತೆ ನಮ್ಮ ಮಕ್ಕಳಿಗೆ ಒಳ್ಳೆಯ ಉತ್ತಮ ರೀತಿ ಒಂದು ವಿದ್ಯಾಭ್ಯಾಸ ಕೊಡಿಸ್ಬೇಕು. ಮತ್ತು ಶಿಕ್ಷಕರು ಸರಿಯಾದ ರೀತಿ ಶಾಲೆಗೆ ಬಂದು ಅವ್ರ ಸಮಯ ಮುಗಿದ ನಂತರ ಮನೆಗೆ ಹೋಗ್ಬೇಕು. ಮಕ್ಳಿಗೆ ಸರಿಯಾದ ರೀತಿ ಊಟ ತಿಂಡಿ, ಮಕ್ಳಿಗೆ ಸರಿಯಾದ ವಿದ್ಯಾಭ್ಯಾಸ ಕೊಡಬೇಕು. ಈ ರೀತಿ ಹಲವಾರು ಬಾರಿ ನಮ್ಮ ಅಧ್ಯಕ್ಷರು, ನಮ್ಮ ತಾಲೂಕು ಕಮಿಟಿಯವರು ತಿಳಿಸಿದ್ದಾರೆ. ನಾವು ಕೂಡ ಹೇಳಿದ್ದೀವಿ. ಅವರು ಮಾಡೇ ಮಾಡ್ತಾರೆ ಅನ್ನೋ ಒಂದು ಭರವಸೆ ನಾವು ನಂಬಿಕೆ ಇಟ್ಟಿದ್ದೀವಿ. ಆ ಹೊಸದಾಗಿ ಬಂದಿರತಕ್ಕಂಥ ನಮ್ಮ ಶಿಕ್ಷಣಾಧಿಕಾರಿಗಳು ಯಾವ ಒಂದು ಒತ್ತಡಕ್ಕೂ ಮಣಿಯದೆ ನಮ್ಮ ತಾಲೂಕಿನ ಒಂದು ಶಿಕ್ಷಣ ಇಲಾಖೆ ವ್ಯವಸ್ಥೆಯನ್ನು ಸರಿಪಡಿಸಿ ನಮ್ಮ ತಾಲೂಕಿನಲ್ಲಿ ಒಂದು ಒಳ್ಳೆಯ ಹೆಸರು ಮಾಡಲಿ ಅಂತ ನಾವು ಎಲ್ಲರಿಂದನೂ ಆಶಿಸ್ತೇವೆ. ಆದರೆ ಅವರು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಯಾಕೋ ಕೇರ್ಲೆಸ್ ಮಾಡ್ತಿದ್ದಾರೆ. ದಯವಿಟ್ಟು ಆ ರೀತಿ ಮಾಡಬಾರ್ದು. ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ನಾವು ಮಾರ್ಚ್ ತಿಂಗಳಲ್ಲಿ ಪ್ರ ಪ್ರಥಮ ಸೋಮವಾರ ನಾವು ನಮ್ಮ ಶಿಕ್ಷಣ ಇಲಾಖೆ ವಿರುದ್ಧವಾಗಿ ನಾವು ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಶಾಲೆ ಅಧ್ಯಕ್ಷರುಗಳು, ತಾಲೂಕು ಕಮಿಟಿಯವರು, ಜಿಲ್ಲಾ ಕಮಿಟಿಯವರು ಎಲ್ಲರೂ ಸೇರ್ಕೊಂಡು ಒಂದು ಒಳ್ಳೆಯ ಪ್ರತಿಭಟನೆ ನಮ್ಮ ಹೊನ್ನಾಳಿ ತಾಲೂಕಲ್ಲಿ ಹಮ್ಮಿಕೊಂಡಿದ್ದೇವೆ.
ನಮ್ಮ ಮಕ್ಕಳು ಒಟ್ಟು ಶಿಕ್ಷಣದಿಂದ ವಂಚಿತರಾಗಬಾರ್ದು. ಅದು ಜವಾಬ್ದಾರಿ ನಮ್ಮ ತಾಲೂಕು ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು.
ಅಲ್ಲ ಸರ್, ಈಗ ನೀವು ಹೇಳಿದ್ರಿ ಸರ್ಕಾರಿ ಶಾಲೆಯ ಉಳಿಸೋದು ಸರ್ಕಾರಿ ಅಧಿಕಾರಿಗಳು, ಶಿಕ್ಷಣ ಅಧಿಕಾರಿಗಳ ಕರ್ತವ್ಯ.
ಹೌದು ಸರ್.
ನ್ಯಾಷನಲ್ ನಲ್ವತ್ತು ಮಕ್ಳಿಗೆ ಪರ್ಮಿಷನ್ ತಗೊಂಡ್ರೆ ಇವರು ಪ್ರೈವೇಟು, ಅಲ್ಲಿ ನೂರ ಅರವತ್ತೆಂಟು ಮಕ್ಕಳಾಗೈತಿ. ಅಲ್ಲಿ ಇಂಗ್ಲೀಷ್ ಮೀಡಿಯಮ್ ಕೊಡೋಕೆ ಇವ್ರು ಹೊಂಟಿದ್ದಾರೆ. ನಾ ನ್ಯಾಷನಲ್ಲು
ಎಲ್ಲಿ ನ್ಯಾಷನಲ್ ಕಾಲೇಜ್ ಯಾವುದು?
ಯಾವ ಊರು ಅಂತ ಹೇಳಿ?
ಚೀಲೂರು
ಚೀಲೂರು. ಚೀಲೂರು.
ಚೀಲೂರು.
ಹ್ಞೂ ಹ್ಞೂ.
ಕಾನ್ವೆಂಟು. ನಾವು ಅದಕ್ಕೆ ಪರ್ಮಿಷನ್ ಕೊಡ್ಬೇಡ್ರಿ, ಅಲ್ಲಿ ನೂರ ಎಪ್ಪತ್ತೈದು ಮಕ್ಕಳು ನಮ್ಮ ಗೌರ್ಮೆಂಟ್ ಶಾಲೆಗೆ ಐತೆ, ಅಲ್ಲಿ ಅಲ್ಲಿ ಯಾಕೆ ನೀವು ಇಂಗ್ಲೀಷ್ ಮೀಡಿಯಮ್ ಕೊಟ್ಟು ನಮ್ಮ ಸರ್ಕಾರಿ ಶಾಲೆ ಬೆಳೆಸ್ಬಾರ್ದು ಅಂತ ನಮ್ಮದು ಹೋರಾಟ. ಇಲ್ಲಿ ಮಾರಿಕೊಪ್ಪ ಅಲ್ಲಿ ಇರೋದು ಇಪ್ಪತ್ತೆಂಟು ಮಕ್ಕಳದಾರೆ, ನಾಲ್ಕು ಜನ ಶಿಕ್ಷಕರದಾರೆ. ಮತ್ತು ಅಲ್ಲಿ ನಮಗೂ ಅದೇ ಇಲ್ಲಿ ಗೊಲ್ಲರಹಳ್ಳಿ ಗೊಲ್ಲರಹಳ್ಳಿ ಅಲ್ಲೂ ಮಕ್ಕಳ ಸಂಖ್ಯೆ ಕಮ್ಮಿ ಐತಿ.
ಕರಕಟ್ಟೆ ಒಂದು
ಟೀಚರ್ಸ್ ಸರಿಯಾಗಿ ಪಾಠ ಮಾಡ್ತಾ ಇಲ್ಲ ಅಂತ ಅಲ್ಲಿರೋ ಎಸ್ ಡಿ ಎಮ್ ಸಿಯವರು ಪೋಷಕರು ದೊಡ್ಡ ಅಭಿಯಾನನೇ ಮಾಡಿದರು, ಅದಕ್ಕೂ ಇವ್ರು ಏನು ಸ್ಪಂದನೆ ಮಾಡಲಿಲ್ಲ. ಹುಣಸಘಟ್ಟ ಅಲ್ಲಿ ಎಂಬತ್ತೆಂಟು ಮಕ್ಕಳದಾರೆ, ಮೂವರು ಶಿಕ್ಷಕರದಾರೆ. ಮತ್ತು ಮಕ್ಕಳೇ ಮಾಡೋಕು ನೇರ್ಲುಗುಂಡಿ ಐವತ್ತೆಂಟು ಮಕ್ಕಳು ಆರು ಶಿಕ್ಷಕರದಾರೆ.
ಕರಕಟ್ಟೆ ಮೂವತ್ತ್ಮೂರು ಐತಿ
ಮತ್ತು ಮ ಸೇರ್ಸಂದ್ರೆ ಏನು ಪೋಷಕರು ಸೇರಿಸ್ತಾರೆ ಇವರು? ಇಷ್ಟೇ ಬ ಜಾಸ್ತಿ ಮಕ್ಕಳು ಇರೋದಕ್ಕೆ ಶಿಕ್ಷಕರಿಲ್ಲ, ಶಿಕ್ಷಕರಿದ್ದಕ್ಕೆ ಮಕ್ಕಳಿಲ್ಲ. ಆ ರೀತಿ ಇಲಾಖೆ ಮಾಡ್ತಾರೆ ಇದು.
ಆದರೆ ಕೆಲವೊಂದು ದೂರು ಬಂದಿದೆ, ಕೆಲವೊಂದು ನನಗೆ ಗೊತ್ತಿರೋ ಪ್ರಕಾರ ಕೆಲವೊಂದು ಟೀಚರ್ಸು ಚೆನ್ನಾಗಿ ವರ್ಕ್ ಮಾಡಿದ್ರು ಕೆಲವೊಂದು ಕೆಲವರು ಉಪದ್ರ ಕೊಡ್ತಾರೆ ಅಂತಲೂ ಐತಿ.
ಹ್ಞೂ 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 ಹ್ಞೂ
ಎಸ್ ಡಿ ಎಮ್ ಸಿ ಅವರು
ಸರ್, ಅದು ಆಲ್ರೆಡಿ ಇದೆ ಸರ್.
ಇದೆ ಸರ್.
ಅದು ಅದು ಮಾ
ಎಸ್ ಡಿ ಎಮ್ ಸಿ ಅವರು ಉಪದ್ರ ಕೊಡ್ತಾರೆ ಅಂತ ನಮ್ಮ ಕಿವಿ ಬಂದಿದೆ.
S D M C
ಮಾಡೋ ಅಂಥವ್ರಿಗೂ ಸಹ ಅಂಥವು ಮಾಡಿದಾಗ ಈಗ ಗೌರ್ಮೆಂಟ್ ಶಾಲೆಯಲ್ಲಿ ಕೆಲವೊಮ್ಮೆ ಹಿನ್ನಡೆ ಆಗುತ್ತೆ ಅಂತ ಅನ್ಸ್ಕೊಳ್ತೇವೆ ನಾವು.
ಈಗ S D M C sir, S D M C ಎಲ್ಲರೂ ಸ್ಪಂದನೆ ಮಾಡ್ತಾರೆ. ಇವ್ರು ಏನು ಹೆಂಗೆ ಆ ಥರ ಯಾಕೆ ಮಾಡ್ತಾರಪ್ಪ ಇವರು? ಟೈಮಿಗೆ ಸರಿಯಾಗಿ ಬರ್ತಾ ಇಲ್ಲಲ್ಲ ಇವರು, ಯಾಕ್ರಿ ಸರ್ ಈ ಟೈಮ್?
ಅಲ್ಲ, ಬಂದರೂ ಸಹ ಕೆಲವೊಂದು ಟೀಚರ್ಗಳಿಗೆ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತೇಳಿ ಸುದ್ದಿ ಬಂದಿದೆ.
ಇಲ್ಲ ಇಲ್ಲ ಇಲ್ಲ, ಅದು ಅದು ಶುದ್ಧ ಸುಳ್ಳು ಇವ್ರು
ಸರ್ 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 ಅದು ಶುದ್ಧ ಶುದ್ಧ ಸುಳ್ಳು
ಅಲ್ಲ,
ಮಾಡಿರೋದು ಅದು.
ಸರ್.
ಅದು ಸಾಕ್ಷಿ ಸಮೇತನೂ ಕೊಡ್ತಾರೆ ಅವರು,
ಈಗ ನಮ್ಮ ಮಕ್ಕಳು
ಹಾಂ
ಸಾಕ್ಷಿ ಸಮೇತನೇ ಕೊಡ್ತಾ ಇದ್ದಾರೆ ಅವರು.
ಹ್ಞೂ
ಅದಕ್ಕೆ ಏನು ಹೇಳ್ತೀರಿ ನೀವು ಎಸ್ ಡಿ ಎಮ್ ಸಿ ಅವರು?
ನಾವು ಅಂಥವ್ರೆಲ್ಲರ ಕಂಡ್ರೆ ನಾವು ಅವ್ರ ವಿರುದ್ಧ ನಾವು ದಂಗೆ ಹೇಳ್ತೀವಿ.
ಯಾರ ವಿರುದ್ಧ?
ಆ ಎಸ್ ಡಿ ಎಮ್ ಸಿ ಏನು ಅಲ್ಲಿ ವಿರುದ್ಧ ಮಾಡ್ತಾರಲ್ಲ ಅವ್ರ ವಿರುದ್ಧ ನಾವು ದಂಗೆ ಹೇಳ್ತೀವಿ.
ಹಾಂ, ಓಕೆ.
ಸರ್ ಒಂದು ಬೇಕು ಒಂದು ಬೇಡ ಅಂತಲ್ಲ.
ನಮಗೆ ಸರ್ಕಾರಿ ಶಾಲೆ ಎಷ್ಟು ಬೇಕಾಗಿರೋದು.
ಅಲ್ಲಲ್ಲ, ಯಾಕೆ ಕೇಳಿದ್ದು ಅಂದರೆ ಒಂದು ಸೂಕ್ಷ್ಮವಾಗಿ ವಿಚಾರ ಗೊತ್ತಿರುತ್ತೆ.
ಹ್ಞೂ.
ನಾವು ಸಡನ್ಲಿ ಮೀಡಿಯಾದವ್ರು ಹೋದಾಗ ಆ ಸೂಕ್ಷ್ಮತೆಗಳು ಸಿಕ್ಕ.
Nyamathi taluk S D M C ಅಧ್ಯಕ್ಷರು ಸುರವನ್ನೇ, ನನ್ನ ಹೆಸರು ರಾಜಶೇಖರ್ ಅಂತ ಹೇಳಿ. ಈಗ ನಾವು ಮಾಡ್ತ ಈಗ ಹಮ್ಮಿಕೊಂಡ್ರೆ ಒಂದು ಪ್ರೆಸ್ ಮೀಟ್ ಏನಪ್ಪ ಅಂದರೆ, ಕೆಲವೊಂದು ಖಾಸಗಿ ಶಾಲೆಗಳಿಗೆ ಅನುದಾನ ಇದನ್ನು ಅವರು ಇಂಗ್ಲೀಷ್ ಮೀಡಿಯಮ್ ಕೊಡೋದನ್ನೇ ಅದನ್ನು ನಮ್ಮ ಗೌರ್ಮೆಂಟ್ ಶಾಲೆಗಳಿಗೆ ಯಾಕೆ ಒತ್ತು ಕೊಡಬಾರ್ದು ಇವರು ಅಧಿಕಾರಿಗಳು ಅಂತ ನಾನು ಕೇಳೋ ಪ್ರಶ್ನೆ ಮೊದಲನೇದಾಗಿ. ಎರಡನೇದಾಗಿ, ಕೆಲವೊಂದು ಶಾಲೆಗಳಲ್ಲಿ ಸ್ಟ್ರೆಂತ್ ಇರ್ತಕ್ಕಂಥ ಶಾಲೆಗಳಲ್ಲಿ ಟೀಚರ್ಸ್ ಜಾಸ್ತಿ ಇದ್ದಾರೆ, ಟೀಚರ್ಸ್ ಇರ್ತಕ್ಕಂಥ ಶಾಲೆಯಲ್ಲಿ ಸ್ಟ್ರೆಂತ್ ಇರಲ್ಲ. ಆ ಒಂದು ಇದನ್ನು ಅಧಿಕಾರಿಗಳು ನಿಭಾಯಿಸಿ ಆ ಸ್ಟ್ರೆಂತ್ ಎಲ್ಲಿದೆಯಾ ಅಲ್ಲಿಗೆ ಶಿಕ್ಷಕರ ನಿಯೋಜನೆ ಮಾಡೋ ಒಂದು ಕಾರ್ಯವನ್ನು ಜಲ್ದಿ ಮಾಡ್ಕೋಬೇಕು ಅನ್ನೋ ಉದ್ದೇಶ ನಮ್ಮದಿದೆ. ಆಮೇಲೆ ಕೆಲವೊಂದು ಶಿಕ್ಷಕರು ನಾನು ಎಲ್ಲರ ಹೋದರೆ ನಾನು ಅಲ್ಲಿಗೆ ಹೋಗಿದ್ದೆ, ತರಕಾರಿ ತರಕ್ಕೆ ಹೋಗಿದ್ದೆ, ಇದಕ್ಕೆ ಹೋಗಿದ್ದೆ ಅಂತ ಅದೊಂದು ಸಬೂಬು ಹೇಳ್ತಾರೆ. ಅದನ್ನು ತರಕಾರಿಯನ್ನು ಎಷ್ಟೊತ್ತಿದ್ರೆ ಹಿಂದಿನ ದಿವಸ ತಗೊಂಡೋಗಿ ಇಟ್ಕೊಳ್ಳಿ, ತಿರುಗಿ ಮಾರನೇ ದಿವಸ ತರಲ್ಲ ಅವರು. ಅದಕ್ಕೆ ಉದ್ದೇಶಪೂರ್ವಕವಾಗಿ ಬ್ಯಾಂಕಿಗೆ ಹೋಗಿದ್ದೆ, ಬರೀ ಇವೇ ಆಗ್ತದವೆ. ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿಸಿ ಸ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಲಿಕ್ಕೆ ಜಾಸ್ತಿ ಒತ್ತು ಕೊಡಲಿ ಅಂತ ಹೇಳಿ ನಾನು ಕೇಳ್ಕೊತಾ, ಈ ಹಿಂದೆ ಎಲ್ಲ ಆಗಿರ್ತಕ್ಕಂಥ ನಮ್ಮ ತ ಹೊನ್ನಾಳಿ ಅಧ್ಯಕ್ಷರು ಮಾತಾಡಿದ್ದಾರೆ, ಇನ್ನು ಹೆಚ್ಚು ಮಾತಾಡೋದ್ರಿಂದ ಉಪಯೋಗ ಇಲ್ಲ. ಈಗ ಇರ್ತಕ್ಕಂಥವನ್ನು ಬಗೆಹರಿಸಿ ಬಿ ಒ ಅವರು ನಮ್ಮ ಒಂದು ಅನುಕೂಲ ಮಾಡಿಕೊಡ್ಲಿ ಅನ್ನೋ ಕೇಳ್ಕೊಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇನ್ನು ಈ ಸಂದರ್ಭದಲ್ಲಿ ಹೊನ್ನಾಳಿ ತಾಲೂಕು ಎಸ್ಡಿಎಂಸಿ ಅಧ್ಯಕ್ಷರಾದ ಎ ಎಸ್ ಶಿವಲಿಂಗಪ್ಪ, ನ್ಯಾಮತಿ ತಾಲೂಕು ಎಸ್ಡಿಎಂಸಿ ಅಧ್ಯಕ್ಷರಾದ ಬಿವಿ ರಾಜಶೇಖರಪ್ಪ, ಕಾರ್ಯದರ್ಶಿ ಸತೀಶ್ ಬನ್ನಿಕೋಟ್, ಸಂಘಟನಾ ಕಾರ್ಯದರ್ಶಿ ಕೋಟೆ ಮಲ್ಲೂರು ರಮೇಶ್, ಸದಸ್ಯರಾದ ಗೊಡ್ರಳ್ಳಿ ನಾಗರಾಜ್, ಪಂಚಾಕ್ಷರಪ್ಪ ಉಪಸ್ಥಿತರಿದ್ದರು. ಇದಿಷ್ಟಿವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ DRUVA TV, ಇದು ನಿಮ್ಮ ಧ್ವನಿ.